Preview.
ಹದಿನೇಳು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಡೆದಂಥ ಸಂವಿಧಾನ ಚರ್ಚೆಯ ಲೋಕಸಭೆಯಲ್ಲಿ ಸಂವಿಧಾನ ಚರ್ಚೆ ವೇಳೆಯಲ್ಲಿ ಅಮಿತ್ ಶಾ ಅವರು ಡಾಕ್ಟರ್ ಬಾಬಾ ಸಾಹೇಬರ ಅಂಬೇಡ್ಕರ್ ಅವರ ಬಗ್ಗೆ ಏನು ಒಂದು ಅವಹೇಳನಕಾರಿ ಹೇಳಿಕೆಯನ್ನು ನೀಡಿದ್ದನ್ನು ತಮಗೆಲ್ಲ ಗೊತ್ತಿರತಕ್ಕಂಥ ವಿಷಯ. ಸಂವಿಧಾನದಡಿಯಲ್ಲಿ ಕೆಲಸ ಮಾಡ್ತಕ್ಕಂಥ ಅಂಬೇಡ್ಕರ್ ಏನು ಇವರು ಅಮಿತ್ ಶಾ ಅವರು ಇವತ್ತು ಅಂಬೇಡ್ಕರ್ ಬಗ್ಗೆ ಅವಹೇಳನವಾಗಿ ಕಾ ಹೇಳ್ತಾ ಇದ್ದಾರೆ ಅಂದರೆ ಇದು ಎಲ್ಲರಿಗೂ ಕೂಡ, ಎಲ್ಲ ಜಾತಿ ಜನಾಂಗದವರಿಗೂ ಕೂಡ ಇದು ನುಂಗಲಾರದಂಥ ಒಂದು ತುತ್ತಾಗಿರೋದ್ರಿಂದ ಅದರ ಒಂದು ಪ್ರಯುಕ್ತ ಅದರ ವಿರುದ್ಧ ನಾವು ಇವತ್ತು ಕೊಪ್ಪಳ ಬಂದ್ ಕರೆಯನ್ನು ಕೊಟ್ಟಿದ್ದೇವೆ. ಕೊಪ್ಪಳ ಬಂದ್ ಬಂದ್ ಕರೆಗೆ ಡಾಕ್ ಏನು ಒಂದು ತಾಲೂಕಾ ಕ್ರೀಡಾಂಗಣದಿಂದ ಇವತ್ತು ಬೆಳಗ್ಗೆ ಬೈಕ್ ರ್ಯಾಲಿ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಅದಾದ ನಂತರ ಆಟೋ ರ್ಯಾಲಿಯನ್ನು ಮಾಡ್ತಾ ಇದ್ದೇವೆ. ಅದಾದ ನಂತರ ಸುಮಾರು ಹತ್ತು ಸಾವಿರ ಜನಗಳ ಒಂದು ಸಂಖ್ಯೆಯಲ್ಲಿ ಏನು ಒಂದು ಸಾರ್ವಜನಿಕ ರ್ಯಾಲಿಯನ್ನು ಕೂಡ ನಾವು ಮಾಡ್ತಾ ಇದ್ದೀವಿ. ಆ ರ್ಯಾಲಿ ಎಲ್ಲಿಂದ ಎಲ್ಲಿ ಅಂದರೆ ತಾಲೂಕು ಕ್ರೀಡಾಂಗಣದಿಂದ ತಾಲೂಕು ಪಂಚಾಯತಿ ಮುಂದೈಸಿ ಅಂಬೇಡ್ಕರ್ ಸರ್ಕಲ್ಲು, ಅಲ್ಲಿದ್ದ ಶಾರದಾ ಟಾಕೀಸು, ಶಾರದಾ ಟಾಕೀಸಿಂದ ಗಡಿಯಾರ ಕಂಬ, ಗಡಿಯಾರ ಕಂಬದಿಂದ ಅಶೋಕ್ ಸರ್ಕಲಲ್ಲಿ ಬೃಹತ್ ಮಟ್ಟದ ಒಂದು ದೊಡ್ಡ ಕಾರ್ಯಕ್ರಮವನ್ನು ಮಾಡಿ ಆ ಕಾರ್ಯಕ್ರಮವನ್ನು ನಾವು ಅಲ್ಲಿ ಡಿ ಸಿ ಅವರಿಗೆ ಮನವಿ ಕೊಡುವಂಥ ಕೊಡುವ ಮುಖಾಂತರ ಇವತ್ತು ಆ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀವಿ.
ಯಾರೆಲ್ಲ ಭಾಗವಹಿಸಿದ್ದಾರೆ ಈಗ?
ಈ ಕಾರ್ಯಕ್ರಮದಲ್ಲಿ ಸುಮಾರು ಸಾರ್ವ ಎಲ್ಲ ಜಾತಿ ಜನಾಂಗದ ಒಂದು ಸಂಘಟನೆಗಳು ಮತ್ತು ಸಮಾಜದ ಮುಖಂಡರು ಮತ್ತು ಸಮಾಜದ ಎಲ್ಲ ಬಂಧುಗಳು ಇದರಲ್ಲಿ ಭಾಗವಹಿಸ್ತಿದ್ದಾರೆ.
ಈ ಪ್ರತಿಭಟನೆ ಉದ್ದೇಶ ಏನಂತ?
ಈ ಪ್ರತಿಭಟನೆಯ ಉದ್ದೇಶ ಅಮಿತ್ ಶಾ ಅವರನ್ನು ಈ ಲೋ ಇದು ಏನು ಗೃಹ ಮಂತ್ರಿ ಇದ್ದಾರ ಅವರನ್ನು ಲೋಕಸಭೆಯಿಂದ ಇದು ವಜಾಗೊಳಿಸಬೇಕು, ನಂತರ ಅವರನ್ನು ಆ ದೇಶದಿಂದ ಗಡೀಪಾರು ಮಾಡಬೇಕು.
ಹ್ಞೂ.
ಒಬ್ಬ ರಾಷ್ಟ್ರದ ಗೃಹ ಸಚಿವರಾದಂಥ ಅಮಿತ್ ಶಾ ಅವರು ಈ ರೀತಿ ಹೇಳಿಕೆ, ಕಾನೂನು ಪಾಲನೆ ಮಾಡ್ತಕ್ಕಂಥ ಅಮಿತ್ ಶಾ ಅವರೇ ಈ ರೀತಿ ಹೇಳಿಕೆಯನ್ನು ಕೊಡೋದನ್ನು ಇದು ಖಂಡನೀಯ. ಹಾಗಾಗಿ ಎಲ್ಲ ಸಂಘ ಸಂಸ್ಥೆಗಳು ಮತ್ತು ಸಮಾಜದ ಏನು ಇವತ್ತು ಸಮಾಜ ಸಂಘಟನೆಗಳಿದಾವ ಮತ್ತು ಯಾವ ಸಮಾಜ ಸ ಭಾಗವಹಿಸ್ತಾವ ಅಂತಂದೇಳಿ ಈ ಮೂಲಕ ತಮ್ಮಲ್ಲಿ ನಾನು ಹೇಳ್ತೀನಿ. ಮಾದಿಗ ಸಮಾಜ, ಚಲವಾದಿ ಸಮಾಜ, ಮುಸ್ ಮುಸ್ಲಿಂ ಸಮಾಜ, ಮ್ಯಾದಾರ್ ಸಮಾಜ, ಲಂಬಾಣಿ ಸಮಾಜ, ಲಿಂಗಾಯತ ಸಮಾಜ, ಹಾಲುಮತ ಸಮಾಜ, ವಾಲ್ಮೀಕಿ ಸಮಾಜ, ಭೋವಿ ಸಮಾಜ, ಭಜಂತ್ರಿ ಸಮಾಜ, ಮಡಿವಾಳ ಸಮಾಜ, ಗುರುಬಸು ಸಮಾಜ, ಮೋಚಿ ಸಮಾಜ, ಹಡಪದ ಸಮಾಜ, ಪಂಚಮಸಾಲಿ ಸಮಾಜ, ಸುಡಗಾಡ ಸಿದ್ಧರ ಸಮಾಜ, ಚನ್ನದಾಸರ ಸಮಾಜ, ಶಿಳ್ಳೆಕ್ಯಾತರ ಸಮಾಜ, ಕುರುಬ ಸಮಾಜ, ಸಾಕಷ್ಟು ಇಂಥ ಸಮಾಜ ಸಮಾಜಗಳು ಈ ಕಾರ್ಯಕ್ರಮದಲ್ಲಿ ಒಬ್ಬ ಅಮಿತ್ ಶಾ ಬರೀ ಎರಡೇ ಎರಡು ಸಂವಿಧಾನದ ಬಗ್ಗೆ ಮಾತಾಡತಕ್ಕಂಥ ವಿಷಯವನ್ನು ಖಂಡನೆ ಖಂಡಿಸಿ ಇವತ್ತಿಷ್ಟು ಸಮಾಜ ಇಲ್ಲಿ ಬಂದ್ ಆಚರಣೆ ಬಂದ್ ಮಾಡಲಿಕ್ಕೆ ತುದಿಗಾಲಲ್ಲಿ ನಿಂತಿದ್ದಾವೆ. ಇದನ್ನು ತಿಳ್ಕೋಬೇಕು ಅಮಿತ್ ಶಾ ಅವರು. ಇನ್ನೊಂದು ಸರಿ ಇದನ್ನು ಮಾತಾಡಿದರೆ ಏನಾಗುತ್ತಾ, ಈ ದೇಶದಲ್ಲಿ ಎಂತೆಂಥ ಘಟನೆಗಳು ನಡೀತಾವಂತಂದೇಳಿ ತಿಳ್ಕೊಬೇಕಾಗತ್ತ. ಇದೇ ಲಾಸ್ಟ್, ಇನ್ನೊಂದು ಸರಿ ಏನಾದರೂ ಮಾತಾಡಿದರೆ ಮುಂದೆ ಒಂದು ರಕ್ತದ ಓಕಳಿ ನಡೀತೈತೆ ಅಂತಂದೇಳಿ ಕೂಡ ಅವರು ಅನುಭವಿಸ್ಬೇಕಾಗತ್ತೆ. ಹಾಗಾಗಿ ಹಾಗಾಗಿ ಅಮಿತ್ ಶಾ ಅವರಿಗೆ ಎಚ್ ಎಚ್ಚರಿಕೆ ಕೊಡ್ತಾ ಇದ್ದೇವೆ. ಇದು ಏನು ಇವತ್ತು ಅಂಬೇಡ್ಕರ್ ಅವರಿಗೆ ಮಾತಾಡಿದ್ದಾರೆ, ಕೂಡಲೇ ಕ್ಷಮೆ ಯಾಚಿಸಬೇಕಾಗತ್ತೆ. ಒಂದು ವೇಳೆ ಕ್ಷಮೆ ಯಾಚಿಸದೇ ಇದ್ದರೆ ಅವರನ್ನು ನಾವು ಪ್ರತಿಭಟನೆ ಮೂಲಕ ಅವರನ್ನು ಅವರನ್ನು ಈ ದೇಶದಿಂದ ಗಡೀಪಾರು ಮಾಡಲಿಕ್ಕೆ ಆಗ್ರಹಿಸ್ತಾ ಇದ್ದೇವೆ.